ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನವರಾತ್ರಿಯ ಮೂರನೆಯ ದಿನ ಇವತ್ತು. ಅಂದರೆ ಆದಿಶಕ್ತಿ ಭೂಮಿಯ ಮೇಲೆ ಒಂದು ಮನುಷ್ಯನ ಅವತಾರವಾಗಿ ಜನಿಸಿ ರಾಕ್ಷಸರನ್ನು ಸಂಹಾರ ಮಾಡಿ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು, ಘೋರವಾದ ತಪಸ್ಸಿನಿಂದ ಅವಳ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು ಶಿವನನ್ನು ಹೇಗೆ ವರಿಸ್ತಾಳೆ ಅಂತಕ್ಕಂಥದ್ದು ಪೌರಾಣಿಕದಲ್ಲಿ ತಿಳಿಸ್ಕೋತೀವಿ. ಆದರೆ ಅದನ್ನೇ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ನೋಡೋದಾದರೆ ನಮ್ಮೊಳಗಿರ್ತಕ್ಕಂಥ ಅಸುರಿ ಗುಣಗಳನ್ನು ಗುರುತಿಸಿ ಅವುಗಳ ವಿರುದ್ಧ ನಾವು ಹೋರಾಡಿ ಅವುಗಳನ್ನು ಸಂಹಾರ ಮಾಡಿ ನಮ್ಮಲ್ಲಿರ್ತಕ್ಕಂಥ ಜಾಗೃತಿಯನ್ನು, ಅಂದರೆ ಶಕ್ತಿ ಜಾಗೃತಿಯನ್ನು ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಈ ಕಥಾ ಸಂಗ್ರಹಣದಿಂದ ನಮಗೆ ತಿಳಿದು ಬರುತ್ತೆ. ಅಂದರೆ ಇವತ್ತು ದೇವಿ ಚಂದ್ರಘಂಟ ದೇವಿಯಾಗಿ ಕಂಗೊಳಿಸ್ತಾ ಇದ್ದಾಳೆ, ಆ ಅವತಾರವನ್ನು ಎತ್ತಿದ್ದಾಳೆ. ಆ ಶಿವನನ್ನು ಒರೆಸೋದಕ್ಕಾಗಿ, ಆ ರಾಕ್ಷಸರನ್ನು ಸಂಹಾರ ಮಾಡೋಕ್ಕಾಗಿ 9 ದಿನನೂ 9 ಅವತಾರವಾಗಿ ಬರ್ತಾಳೆ. ಇವತ್ತು ನಾವು ನೋಡೋದಾದರೆ ಚಂದ್ರಘಂಟ ಅಂದರೆ ಪೌರಾಣಿಕ ಹಿನ್ನೆಲೆ ಏನು ಹೇಳುತ್ತಪ್ಪ ಅಂದರೆ, ಈಗಾಗಲೇ ಶಿವ ಸತಿಯ ಒಂದು ದೇಹ ತ್ಯಾಗದಿಂದ ತಪಸ್ಸಿಗೆ ಕೂತ್ಬಿಟ್ಟಿದ್ದಾರೆ. ಇಲ್ಲಿ ದೇವಿನೂ ಶೈಲಪುತ್ರಿಯಾಗಿ ಮೊದಲನೇ ದಿನ ಅವತಾರ ತಗೊಂಡು ಎರಡನೇ ದಿನ ಬ್ರಹ್ಮಚಾರಿಣಿಯಾಗಿ ತಪಸ್ಸಿಗೆ ಅವಳು ಕೂತಿದ್ದಾಳೆ. ಇವತ್ತು ಚಂದ್ರಘಂಟ ದೇವಿ ಅಂದರೆ ಅಷ್ಟೊತ್ತಿಗಾಗಲೇ ಒಬ್ಬ ತಾರಕಾಸುರ ಅಂತಕ್ಕಂಥ ರಾಕ್ಷಸ ಜನಿಸಿರ್ತಾನೆ. ಆ ರಾಕ್ಷಸ ಬ್ರಹ್ಮನನ್ನ ಕುರಿತಾಗಿ ಒಂದು ಘೋರ ತಪಸ್ಸನ್ನು ಮಾಡಿ, ನನಗೆ ಶಿವ ಮತ್ತು ಪಾರ್ವತಿಯರ ಪುತ್ರನಿಂದ ನನಗೆ ಸಾವು ಬರಬೇಕು ಅಂತೇಳಿ ಅವನು ತಪಸ್ಸನ್ನು ಕೈಗೊಂಡಿರ್ತಾನೆ. ಆ ತಪಸ್ಸನ್ನು ಪಡಿತಾನೆ ಬ್ರಹ್ಮನಿಂದ. ಯಾಕೆ ಅಂತೇಳಿದ್ರೆ ಶಿವ ಧ್ಯಾನದಿಂದ ಎದ್ದೇಳಕ್ಕೆ ಸಾಧ್ಯ ಇಲ್ಲ, ಸತಿಯನ್ನ ದೇಹತ್ಯಾಗ ಮಾಡಿದಾಳೆ ಅಗ್ನಿಕುಂಡದಲ್ಲಿ, ಇವರಿಗಿನ್ನ ಮಕ್ಕಳಾಗಲ್ಲ ಅಂತಕ್ಕಂಥ ಉದ್ದೇಶ ನಾವು ತಿಳ್ಕೊಂಡಿದ್ವಿ. ಆದರೆ ದೇವತೆಗಳೆಲ್ಲ ಸೇರಿ ಆ ಆದಿಶಕ್ತಿಯ ಮೊರೆ ಹೋಗಿ, ಅಮ್ಮ ನೀವು ಅವತಾರ ಎತ್ತಬೇಕು, ನಿಮ್ಮ ಒಂದು ಹೊಟ್ಟೆಯಲ್ಲಿ ಒಂದು ಮಗು ಜನಿಸ್ಬೇಕು, ಮತ್ತೆ ನೀವು ಶಿವನನ್ನು ವರಿಸಬೇಕು ಅಂತ ಕೇಳ್ಕೊಂಡಾಗ ಆಕೆ ಭೂಮಿ ಮೇಲೆ ಬರ್ತಕ್ಕಂಥದ್ದು, ಶೈಲಪುತ್ರಿಯಾಗಿ ಬ್ರಹ್ಮಚಾರಿಣಿಯಾಗಿ ಬರ್ತಕ್ಕಂಥದ್ದು. ಇಲ್ಲಿ ಶಿವ ಧ್ಯಾನಸ್ಥರಾಗಿರ್ಬೇಕಾದ್ರೆ ಅವನಿಗೆ ಒಂದು ತಪಸ್ಸನ್ನು ಭಂಗ ಮಾಡಬೇಕು ಅಂತಲೇ ರತಿ ಮನ್ಮಥರನ್ನು ಬಿಡ್ತಾರೆ. ಆಗ ಅವನ ಮೂರನೇ ಕಣ್ಣಿನಿಂದ ಆ ಮನ್ಮಥನನ್ನ ಸುಟ್ಟು ಭಸ್ಮ ಮಾಡಿರ್ತಕ್ಕಂಥದ್ದನ್ನು ನಾವು ಕಥೆಯಲ್ಲಿ ಕೇಳ್ತೀವಿ. ಆಗ ಅಲ್ಲೇ ತಪಸ್ಸಿಗೆ ಕೂತಂಥ ಪಾರ್ವತಿಯನ್ನು ಶಿವ ನೋಡ್ತಾನೆ. ಅಂದರೆ ಅವರಿಗೆ ಒಂದು ರೀತಿ ಮೋಹ ಉಂಟಾಗುತ್ತೆ ಪಾರ್ವತಿ ನೋಡಿ. ಅಂದರೆ ಅಷ್ಟೇ ಲೆವೆಲ್ಲಿಗೆ, ಅಂದರೆ ಶಿವನ ಲೆವೆಲ್ಲಿಗೆ ಆ ತಪಸ್ಸನ್ನು ಅವರು ತಪೋಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಅಂದರೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಅರ್ಧನಾರೀಶ್ವರ ತತ್ವ ಅಂತಕ್ಕಂಥದ್ದಿದೆ. ಅಂದರೆ ಪ್ರತಿಯೊಬ್ಬ ಸ್ತ್ರೀನಲ್ಲೂ ಪುರುಷ ಮತ್ತು ಸ್ತ್ರೀ ಶಕ್ತಿಗಳಿರುತ್ತೆ. ಪ್ರತಿಯೊಬ್ಬ ಸ್ತ್ರೀನಲ್ಲೂ ಸ್ತ್ರೀ ಮತ್ತು ಪುರುಷ ಶಕ್ತಿ, ಇಬ್ಬರಲ್ಲೂ ಎರಡು ಶಕ್ತಿಗಳು ಇರಲೇಬೇಕು. ಅವೆರಡು ಶಕ್ತಿಗಳು ಫೆಮಿನೈನ್ ಎನರ್ಜೀಸ್, ಮ್ಯಾಸ್ಕ್ಯುಲೈನ್ ಎನರ್ಜೀಸ್ ಅಂತ ಹೇಳ್ತೀವಿ. ಈ ಎರಡು ಶಕ್ತಿಗಳಿಂದನೇ ಒಂದು ಸಮತೋಲನವನ್ನು ಕಾಪಾಡ್ಕೋಬೇಕು. ಆವಾಗಲೇ ನಮ್ಮ ಜೀವನ ಸುಗಮವಾಗಿ ಸಾಗುತ್ತೆ. ಇವೆರಡು ಶಕ್ತಿಗಳಲ್ಲಿ ಅಸಮತೋಲನ ಉಂಟಾದರೆ ಜೀವನ ಅಸ್ತವ್ಯಸ್ತವಾಗುತ್ತೆ ಅಂತ ಅರ್ಧನಾರೀಶ್ವರ ತತ್ವವನ್ನು ಈ ದೈವಿ ದಂಪತಿಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಶಿವನ ಒಂದು ಎಡಭಾಗ ನೋಡಿದ್ರೆ ಸ್ತ್ರೀ ಶಕ್ತಿ, ಬಲಭಾಗ ನೋಡಿದ್ರೆ ಶಿವಶಕ್ತಿ. ನೀವು ಯಾವುದಾದ್ರೂ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಈಗ ಅವಳು ಪಾರ್ವತಿ ಶಿವನನ್ನು ವರಿಸ್ಬೇಕು, ಹಾಗಾಗಿ ಒಳ್ಳೆ ಒಂದು ವಧುವಿನ ಯಾವಾಗ ನಾವು ಮದುವೆಲಿ ಎಷ್ಟು ಅಲಂಕಾರ ಮಾಡ್ಕೊಂಡಿರ್ತೀವೋ ಆ ಥರ ಅವಳು ರೆಡಿಯಾಗಿದ್ದಾಳೆ. ಈ ಕಡೆ ವರನ ಕಡೆಯವರು ಬರಬೇಕೀಗ. ವರ ಅಂದರೆ ಶಿವ ರೆಡಿಯಾಗಿ ಬರಬೇಕು. ಯಾವ ಥರ ಬರ್ತಾರಪ್ಪ ಶಿವ ಅಂದರೆ ಬಂ ಬಂ ಭೋಲೆನಾಥ್ ಅಂತ ಹೇಳ್ತೀವಿ ಅವರಿಗೆ, ಶಿವನಿಗೆ. ಏಕೆಂದರೆ ಸ್ಮಶಾನವಾಸಿನೂ ಹೌದು ಅವರು. ಭಸ್ಮಧಾರಿಯಾಗಿ ರುಂಡ ಮುಂಡಗಳನ್ನು ತನ್ನ ಕುತ್ತಿಗೆ ಮೇಲೆ ಹಾಕ್ಕೊಂಡು ದೇವಗಣ, ನಂದಿಗಣ, ಕೊರಳಲ್ಲಿ ನಾಗ ಇವರು ಸಮೇತ ಆ ಒಂದು ಮೆರವಣಿಗೆಯನ್ನು ಬರ್ತಾ ಇರೋದನ್ನು ನೋಡಿ ಪಾರ್ವತಿಯ ತಾಯಿ ಏನು ಮಾಡ್ತಾರಪ್ಪ ಅಂದರೆ, ಏನಪ್ಪ ಇದು, ಈ ಥರ ವರನನ್ನು ನನ್ನ ಮಗಳು ವರಿಸ್ಬೇಕಾ ಅಂಥೇಳಿ ಆ ಒಂದು ಅವತಾರವನ್ನು ನೋಡಿ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ ತಾಯಿ. ಆಗ ಪಾರ್ವತಿಗೆ ಶಿವನನ್ನು ನೋಡಿ ಒಂದು ರೀತಿ ರೌದ್ರ ಅವತಾರವನ್ನು ತಗೊತಾಳೆ. ಅಂದರೆ ಒಂದು ಅಲರ್ಟ್ನೆಸ್, ಅಂದರೆ ಜಾಗೃತಿ ಸ್ಥಿತಿ ಆ ಶಿವನಿಗೆ ಗೊತ್ತಾಗಬೇಕು, ಈ ಯಾವ ಥರ ಬಂದಿದ್ದೀವಿ ಅಂತ ಆ ಶಿವನಿಗೆ ಆ ಒಂದು ಮೆಸೇಜ್ ಪಾಸ್ ಆಗಬೇಕು ಅಲ್ಲಿಂದ. ಆ ಥರ ಒಂದು ಅವತಾರವನ್ನು ತಗೊತಾಳೆ. 10 ಕೈಗಳನ್ನು, 10 ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿರ್ತಕ್ಕಂಥ, ತಲೆ ಮೇಲೆ ಚಂದ್ರನ ಒಂದು ವಸ್ತ್ರ, ಒಂದು ಅಂದರೆ ಒಂದು ರೂಪವನ್ನು ಧರಿಸಿರ್ತಕ್ಕಂಥದ್ದು, ಚಂದ್ರನ ಗಂಟ ರೀತಿಯಲ್ಲಿ ಅವಳು ಧರಿಸಿರ್ತಕ್ಕಂಥದ್ದನ್ನು ನಾವು ಚಿತ್ರದಲ್ಲಿ ನೋಡಿರ್ಬೋದು. ಅಂದರೆ ಇದು ಏನು ಹೇಳುತ್ತಪ್ಪ ಅಂತಂದರೆ, ಆ ವರನಿಗೆ, ಶಿವನಿಗೆ ಇದನ್ನು ನೋಡಿ, ಪಾರ್ವತಿಯ ಅವತಾರವನ್ನು ನೋಡಿ ಅವನಿಗೆ ಗೊತ್ತಾಗುತ್ತೆ, ನಾನು ಈ ವೇಷದಲ್ಲಿ ಇದ್ದೀನಿ, ವರನ ವೇಷದಲ್ಲಿ ಬರಬೇಕು ಅಂತೇಳಿ. ಆಗ ಸೌಮ್ಯ ರೂಪದಲ್ಲಿ ಬರ್ತಾರೆ ಆವಾಗ ಅವಳನ್ನು ಒಲ್ಸೋಕ್ಕೆ. ಅಂದರೆ ಇಲ್ಲಿ ಚಂದ್ರಘಂಟಾ ದೇವಿ ಅಂದರೆ ಚಂದ್ರ ಮನೋಕಾರಕ. ಆ ಆದಿ ಪರಾಶಕ್ತಿ ಚಂದ್ರನನ್ನೇ ಒಡವೆಯಾಗಿ ಧರಿಸಿರ್ತಕ್ಕಂಥದ್ದು. ಮನಸ್ಸು ಚಂಚಲತೆಯಿಂದ ಕೂಡಿರುತ್ತೆ, ಒಂದು ಚಿಂತೆಯಿಂದ ಕೂಡಿರುತ್ತೆ. ಮನುಷ್ಯನಿಗೆ ಎಷ್ಟು ದಿನಕ್ಕೆ ಒಂದು 60-70 ಸಾವಿರ ಆಲೋಚನೆಗಳು ಬರುತ್ತೆ. ಆ ಆಲೋಚನೆಗಳಲ್ಲಿ ನಾನು ಯಾವ ಆಲೋಚನೆಯನ್ನು ಮಾಡ್ತಿದ್ದೀನಿ ಅನ್ನೋ ಒಂದು ಅರಿವು ಅವನಿಗೆ ಇರಲ್ಲ. ಆ ಅರಿವನ್ನು ಜಾಗೃತಿಗೊಳಿಸಕ್ಕಂಥದ್ದೇ ಇವತ್ತಿನ ಒಂದು ವಿಶೇಷತೆ. ಅಂದರೆ ಗಂಟ ಅಂದರೆ ಗಂಟೆ. ಆ ಗಂಟೆನ ನೀವು ನೋಡಿರ್ಬೋದು, ಒಂದು ಸತಿ ಬಾರಿಸಿದ್ರೆ ಆ ಸೌಂಡಿಗೆ ಒಂದು ವೈಬ್ರೇಷನ್ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ, ಅಷ್ಟು ಪವರ್ಫುಲ್ ಇರುತ್ತೆ. ಅಂದರೆ ಅಲರ್ಟ್ನೆಸ್ ಬರುತ್ತೆ ನಮಗೆ. ಆ ಒಂದು ಅಲರ್ಟ್ನೆಸ್ ಇದು ಸೂಚಿಸುತ್ತೆ ಇವತ್ತಿನ ಒಂದಿದು ಅಲರ್ಟ್, ಆ ಜಾಗೃತಿ ಸ್ಥಿತಿಯಲ್ಲಿ ಇಟ್ಕೋಬೇಕು ಮನಸ್ಸನ್ನು ಅಂತಕ್ಕಂಥದ್ದು ಸಂದೇಶ. ಈಗ ಒಬ್ಬ ಮನುಷ್ಯನ, ಸಾಮಾನ್ಯ ಮನುಷ್ಯನನ್ನು ನೀವು ಒಂದು ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅಂತ ಕರ್ಕೊಂಡು ಹೋದಾಗ ಆ ಸಾಮಾನ್ಯ ಮನುಷ್ಯ ಯಾವ ಥರ ನೋಡ್ತಾನಪ್ಪ ಅಂದರೆ, ಹೂವು, ಹಣ್ಣು, ಕಾಯಿ, ಗಿಡ, ಮರ, ಇದೇ ನದಿ, ಇದೇ ಥರ ನೋಡ್ತಾನೆ. ಯಾಕೆ ಅಂದರೆ ಅವನ ಮನಸ್ಸು ಜಾಗೃತಿ ಸ್ಥಿತಿಯಲ್ಲಿರಲ್ಲ. ಯಾವ ಒಬ್ಬ ಮನುಷ್ಯನ ಮನಸ್ಸು ಜಾಗೃತಿ ಸ್ಥಿತಿಯಲ್ಲಿ ಇರುತ್ತೋ ಅವನಿಗೆ ಪ್ರಕೃತಿ ಸೌಂದರ್ಯವನ್ನು ಸವಿತಾನೆ, ವೈಭೋಗ, ಒಂದು ಸುಖ, ಸಂತೋಷ, ಸಮೃದ್ಧಿ, ಸಂತೃಪ್ತಿ ಅನ್ನೋದು ಸಿಗುತ್ತೆ ಅವನಿಗೆ ಅಂತಕ್ಕಂಥದ್ದು ಇವತ್ತಿನ ವಿಶೇಷತೆ ಸ್ನೇಹಿತರೆ. ಒಟ್ಟಾರೆ ಈ ನವರಾತ್ರಿ ಹೇಳೋದೇನಪ್ಪ ಅಂತಂದರೆ, ನಮ್ಮ ಮನಸ್ಸನ್ನು ಜಾಗೃತಿ ಸ್ಥಿತಿಯಲ್ಲಿ ಇಟ್ಕೊಂಡು ಒಂದು ಅರಿವನ್ನು ಬೆಳೆಸ್ಕೋಬೇಕು ನಾವು. ಆ ಒಂದು ಅಸುರ ಗುಣಗಳನ್ನು ಸಂಹಾರ ಮಾಡಿ ಆ ಒಂದು ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ಜಾಗೃತಿ ಮಾಡ್ಕೋಬೇಕು ಅಂತಕ್ಕಂಥದ್ದೇ ಈ ನವರಾತ್ರಿಯ ವಿಶೇಷತೆ ಆಗಿದೆ. Thank you ಸ್ನೇಹಿತರೆ.